ಏನು ತೀರ್ಮಾನ ಮಾಡಿಲ್ಲ ನೀವು? ನೀವುಗಳೆಲ್ಲ ಕೂತ್ಕೊಂಡು ಯೋಚನೆ ಮಾಡಿ ಏನು ಮಾಡಬೇಕು ಈ ದೇಶಕ್ಕೆ, ಯಾವುದು ಉತ್ತಮ ಅನ್ನೋದನ್ನು.
ಮನೆ ಅವರಲ್ಲಿ ಕರೀತಾರೆ.
ಯಾಕೆಂದರೆ ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಲ್ಲ, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಆದ್ದರಿಂದ ದೇಶಕ್ಕೆ ಬಲಿಷ್ಠವಾದಂಥ ನಾಯಕತ್ವ ಬೇಕು ಅನ್ನೋದು ನನ್ನ ವಾದ. ಅದಕ್ಕೆ ಹೇಳಿ ಮಾಡಿಸಿದ ವ್ಯಕ್ತಿ ಇವ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ತಾವು ಕಂಡಂಗೆ ಆ ರೋಡಿನ ಪಕ್ಕದಲ್ಲೇ ಹೆಣ ಹೊತ್ಕೊಯ್ತಿತ್ತು. ಅಲ್ಲೆಲ್ಲ ಒತ್ತಿಸ್ಕೊಬಿಟ್ಟು ಇವಾಗ ಹೆಣ ಊತಕ್ಕೂ ಜಾಗ ಇಲ್ಲ. ಇಲ್ಲಿ ಇವಾಗ ಫ್ಯಾಕ್ಟ್ರಿ ಶುರು ಆದ್ಮೇಲೆ ತೆಮಿಳಿಯನ್ಸು ಎಲ್ಲ ಇವರು ಜೋಗ ದಾಸ್ಗಳು ಜೋಗ್ಗಳು ನಿಮ್ಮ ಇದ್ರಲ್ಲಿ ನಮ್ಮ ಇಸ್ಸಿ ಎಲ್ಲಿ ಊತಾಕೋಕ್ ಜಾಗ? ಎರಡು ಎರಡು ಎಕರೆ ಇಪ್ಪತ್ತ್ಮೂರು ಕುಂಟೆ ಅದೇ. ಹಾಂ, ಎರಡು ಎಕರೆ ಇಪ್ಪತ್ತ್ಮೂರು ಕುಂಟೆ ಇದ್ರು ಅದು ಡಿ ಸಿ ಅವರು ಯಾವುದು ಕ್ರಮ ತಗೋತಾ ಇಲ್ಲ.
ಇಲ್ಲ, ಪಂಚಾಯತಿಯಿಂದ ಸರ್ವೆ ಮಾಡಿಸಿದೀವಿ ನಾವು.
ಸರ್ವೆ ಇನ್ನೂ ಇದಾಯ್ತಾ ಇಲ್ಲ, ಬಿಡಿಸ್ಕೊಡ್ಬೇಕು ಅದು.
ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ ಅದು ಹೊಳೆ ಕಡೆಯಿಂದ ಬರುವಂಥ ಜಾಗ ಅಂತ ಹೇಳಿದ್ರು.
ಹಾಂ,
ನಮ್ಮಲ್ಲಿ ಮೊದಲು ರಸ್ತೆ ಇಲ್ಲ ಅಂತಂದಾಗ ಈ ಏನು ಆಗಿಲ್ಲ ಅಂತಂದಾಗ ನಾವು ರಸ್ತೆ ಪಕ್ಕದಲ್ಲಿ ಒಂದು ರೋಡು ಡೌನ್ಗೆ ಇಳಿತಿತ್ತು, ಅಲ್ಲಿ ಸೋನಹಳ್ಳಿ ಅಂತ ನಿಂದೋಗಿ ಅದ್ರ ಪಕ್ಕದಲ್ಲಿ ಹೋಗಿ ಸ್ಮಶಾನದ ಒಳಗಡೆ ಹೋಗಿ ಯಾವಾಗ ರೋಡ್ನ ಲಾರ್ಜ್ ಮಾಡಿದ್ರು ಆಗ ಅದು ರಸ್ತೆ ಹೊರಟೋಗ್ಬಿಡ್ತು ರಸ್ತೆ.
ಸುಧಾರಣೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಮತ್ತು ಸಮತೂಕವಾದಂಥ ಒಂದು ಬಜೆಟ್, ಎಲ್ಲ ವರ್ಗದ ಜನಗಳ ಸಂವೇದನಾಶೀಲತೆಯಿಂದ ಮೋದಿಯವರ ಸರ್ಕಾರ ಸ್ಪಂದಿಸಿದೆ. ಅದರಲ್ಲೂ ಮಧ್ಯಮ ವರ್ಗದವರಿಗೆ ಮತ್ತು ಯುವ ಜನಾಂಗಕ್ಕೆ, ಸೀನಿಯರ್ ಸಿಟಿಸನ್ಸ್ ಅವರಿಗೆ ಎಲ್ರಿಗೂ ಕೂಡ ಅನುಕೂಲತೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ.
ಸುಮಲತಾ ರಾಜಕೀಯ ಪ್ರವೇಶ ಕುರಿತು ತಮ್ಮ ಅಭಿಪ್ರಾಯ?
ಆ
ಸುಮಲತಾ ಅಂಬರೀಶ್ ಅವರು ರಾಜಕೀಯ ಪ್ರವೇಶ ತಮ್ಮನ್ನು ಭೇಟಿ ಮಾಡಬೇಕು ಅಂತ ಏನೋ ಇಚ್ಛೆಪಟ್ಟಿದ್ದಾರೆ.
ನನಗೆ ಗೊತ್ತಿಲ್ಲ, ಇಲ್ಲ ಇಲ್ಲ ಗೊತ್ತಿಲ್ಲ ನನಗೇನು ಆ ವಿಚಾರಣೆ ಗೊತ್ತಿಲ್ಲ, ಆ ವಿಚಾರಣೆ
ಮಂಡ್ಯ ಗೌಡ
ಪತ್ರಿಕೆಯಲ್ಲಿ ಬರ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಅವ್ರ ಮಂಡ್ಯ ಕೊಡುಗೆ, ಅಂಬರೀಶ್ ಅವ್ರ ಕೊಡುಗೆ, ಸುಮಲತಾ ಕೊಡುಗೆ ಏನಿಲ್ಲ ಅಂತ ಹೇಳ್ತಾರೆ.
ನಾನು ಪೇಪರಲ್ಲಿ ಓದಿದೆ.
ಹಾಂ, ಅದಕ್ಕೆ ಪ್ರತಿಕ್ರಿಯೆ ಹೇಳ್ತೀರಿ ಸರ್?
ಅವು ಅವರು ಅವ್ರ ಕೊಡುಗೆ ಏನು ಅಂದ್ರೆ ನಾನು ನಾನೇನು ಪ್ರತಿಕ್ರಿಯೆ ಕೊಡೋಕ್ಕಾಗುತ್ತೆ?
ಅವರು ನಮ್ಮ ಮಂಡ್ಯದವರನ್ನು ನಾನು
ನಾನು ನಾನು ಪ್ರತಿಕ್ರಿಯೆ ಕೊಡೋಕ್ಕಾಗುತ್ತೆ?
ಎಮ್ ಎಲ್ ಸಿ ಅವರು ಸುಮಲತನ ಮಂಡ್ಯ ಗೌಡ್ತಿ ಅಲ್ಲ ಅಂತ ಹೇಳಿದ್ದಾರೆ.
ನಮಸ್ಕಾರ ಸ್ವಾಮಿ.
ಯಾರು?
ಕೆ ಟಿ ಶ್ರೀಕಂಠೇಗೌಡರು.
ಸಿಂಗೈನ ನಮಸ್ಕಾರ ಸ್ವಾಮಿ, ಸಿಂಗೈನ ಮಗ ನಾನು.
ನಿಮ್ಮ
ಇಲ್ಲಿ
ಪ್ರತಿಕ್ರಿಯೆ.
ಆಯ್ತು.
ಆಯ್ತು.